ಚಿತ್ರದುರ್ಗ ಅಂದರೆ ನೆನಪಾಗೋದು ಐತಿಹಾಸಿಕ ಕಲ್ಲಿನ ಕೋಟೆ. ಪಾಳೆಗಾರರು ಕಟ್ಟಿದ ಈ ಒಂದು ಕೋಟೆಗೆ ಭೇಟಿ ನೀಡಿದರೆ ಎತ್ತ ನೋಡಿದರೂ ಕೂಡ ಕಲ್ಲುಗಳೇ ಕಾಣಿಸುತ್ತದೆ. ಆದರೆ ಹೊಸ ವರ್ಷದ ಆರಂಭದ ದಿನ ಕೋಟೆಯಲ್ಲಿ ಕಲ್ಲುಗಳ ಬದಲಾಗಿ ಎದ್ದು ಕಾಣಿಸಿದ ದೃಶ್ಯಾವಳಿಗಳು ಹೊಸದೊಂದು ಕಲರವವನ್ನೇ ಸೃಷ್ಟಿಸಿದೆ. ಅಷ್ಟಕ್ಕೂ ಕಲ್ಲಿನ ಕೋಟೆಯನ್ನ ಮರೆಮಾಚಿದ ಆ ಒಂದು ದೃಶ್ಯಾವಳಿಗಳಾದರೂ ಏನು ಅಂತೀರಾ? ಈ ಕುರಿತ ಒಂದು ಸ್ಪೆಷಲ್ ಸ್ಟೋರಿ ಇಲ್ಲಿದೆ. ಎತ್ತ ನೋಡಿದರೂ ಜನವೋ ಜನ, ಸೆಲ್ಫಿ ತೆಗೆದುಕೊಳ್ಳುವಲ್ಲಿ ಬ್ಯುಸಿಯಾಗಿರುವ ಯುವಕ ಯುವತಿಯರು, ಅಲ್ಲಲ್ಲಿ ಕೇಕ್ ಕಟ್ ಮಾಡಿ ಸಂಭ್ರಮಿಸುತ್ತಿರುವ ಪ್ರವಾಸಿಗರು. ಕೋಟೆ ನಾಡು ಚಿತ್ರದುರ್ಗದ ಕಲ್ಲಿನ ಕೋಟೆಯ ಮೇಲೆ ಎಲ್ಲೆಂದರಲ್ಲಿ ಕಂಡುಬಂದ ದೃಶ್ಯಗಳಿವು. ಹಲವಾರು ವರ್ಷಗಳಿಂದ ಕಾಲಕಾಲಕ್ಕೆ ಮಳೆ ಬೆಳೆಯಾಗದ ಕಾರಣದಿಂದ ನೆನೆಗುದಿಗೆ ಬಿದ್ದಿದ್ದ ಹೊಸ ವರ್ಷದ ಸಂಭ್ರಮಾಚರಣೆ ಈ ವರ್ಷ ಕಳೆ ಕಟ್ಟಿದೆ. ಕೋಟೆಯ ತುಂಬ ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಪ್ರವಾಸಿಗರು, ಸ್ಥಳೀಯರು ಕೇಕ್ ಕಟ್ ಮಾಡುವ ಮೂಲಕವಾಗಿ ಹೊಸ ವರ್ಷವನ್ನ ಬರಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಕಲರ್ಫುಲ್ ಡ್ರೆಸ್ ಧರಿಸಿ ಆಗಮಿಸಿದ್ದ ಯುವಕ ಯುವತಿಯರು ಕೂಡ ಕಲ್ಲಿನ ಕೋಟೆಗೆ ನಿಜಕ್ಕೂ ಕೂಡ ಬಣ್ಣದ ಚಿತ್ತಾರವನ್ನ ಮೂಡಿಸಿದ್ರು. ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದ ಈ ಒಂದು ಪ್ರವಾಸಿಗರು ಹೊಸ ವರ್ಷದ ಸಂಭ್ರಮವನ್ನು ಆಚರಿಸಿ, ಸಾಗರೋಪಾದಿಯಲ್ಲಿ ಪ್ರವಾಸಿಗರನ್ನ ಕಂಡ ಸ್ಥಳೀಯರು ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಈ ಒಂದು ಕೋಟೆಗೆ ಆಗಮಿಸಿ ಈ ಒಂದು ಹೊಸ ವರ್ಷವನ್ನ ಸ್ವಾಗತಿಸಿದ್ದಾರೆ. ಅಷ್ಟೇ ಅಲ್ಲದೆ ಕೋಟೆ ಇರೋದು ನಮ್ಮ ದುರ್ಗದ ಹೆಮ್ಮೆ ಎಂದು ಕೂಡ ಸಂತಸವನ್ನ ಕೂಡ ಹಂಚಿಕೊಂಡಿದ್ದಾರೆ.
ಚಿತ್ರದುರ್ಗ ಕೋಟೆಯಲ್ಲಿ ಯಾವ ಥರ ಇತ್ತು?
ನ್ಯೂ ಇಯರ್ ಸೆಲೆಬ್ರೇಷನ್ ತುಂಬ ಚೆನ್ನಾಗಿತ್ತು. ಚಿತ್ರದುರ್ಗದ ಕೋಟೆಯಲ್ಲಿ ಏಳು ಸುತ್ತಿನ ಕೋಟೆಯನ್ನು ಎತ್ತೋಕೆ ಎಷ್ಟೋ ಜನ ಹರಸಾಹಸ ಮಾಡಿದರು. ಇಲ್ಲಿ ತುಂಬ ಜನಗಳು ಬಂದಿದ್ದಾರೆ. ಟೂರಿಸ್ಟ್ ಅವ್ರು ಬಂದಿದ್ದಾರೆ, ಮತ್ತು ಲವರ್ಸ್ ಬಂದಿದ್ದಾರೆ, ಫ್ರೆಂಡ್ಸ್ ಬಂದಿದ್ದಾರೆ, ಫ್ಯಾಮಿಲಿ ಬಂದಿದ್ದಾರೆ. ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಪ್ಲೇಸ್, ಸಖತ್ತಾಗಿದೆ.
ಅಂದ್ರೆ ಪ್ರತಿ ವರ್ಷಕ್ಕೆ ಈ ವರ್ಷಕ್ಕೆ ಯಾವ ರೀತಿ ಜನ ಜಾಸ್ತಿ ಇದ್ದಾರೆ, ಕಡಿಮೆ ಇದ್ದಾರೆ?
ಈ ವರ್ಷ ಫ್ರೀ ಬಸ್ ಆಗಿರೋದ್ರಿಂದ ಸಿದ್ದರಾಮಯ್ಯ ಅವರಿಗೆ thanks ಹೇಳಬೇಕು. ಸಾಕಷ್ಟು ಜನ ಮಹಿಳೆಯರು ಬಂದಿದ್ದಾರೆ. ಅವ್ರು ಯಾವಾಗ ನೋಡ್ಬೇಕಿತ್ತು? ಇಂಥ ಚಾನ್ಸ್ನ ತುಂಬ ಯೂಸ್ ಮಾಡ್ಕೊತಾ ಇದ್ದಾರೆ. ಸೊ ಸಿದ್ದರಾಮಯ್ಯ ಅವ್ರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಜನರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ನ್ಯೂ ಇಯರ್ ಸೆಲೆಬ್ರೇಷನ್?
ಎಲ್ಲರೂ ಚೆನ್ನಾಗಿರಿ, ಆರೋಗ್ಯ ಆಯುಷ್ಯ ದೇವರು ಕೊಡಲಿ ಅಂತ ಪ್ರಾರ್ಥಿಸ್ತೀನಿ.
ಇನ್ನು ಹೊಸ ವರ್ಷದ ಸಂಭ್ರಮಾಚರಣೆಗೆ ಸುತ್ತಮುತ್ತಲ ಜಿಲ್ಲೆಗಳಿಂದ ಆಗಮಿಸಿದ್ದ ಪ್ರವಾಸಿಗರು ಕೂಡ ದುರ್ಗದ ಕೋಟೆಯ ಸೌಂದರ್ಯವನ್ನ ನೋಡಿ ಬೆರಗಾಗಿದ್ದಾರೆ. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಬಂಕ್ ಮಾಡಿ ಕೋಟೆಯ ಮೇಲೇರಿ ಸಂಭ್ರಮಿಸಿದರು. ಅಷ್ಟೇ ಅಲ್ಲದೆ ಈಗಾಗಲೇ ಐತಿಹಾಸಿಕ ಈ ಒಂದು ಕೋಟೆಯ ತುಪ್ಪದ ಕೊಳ, ಒನಕೆ ಓಬವ್ವನ ಕಿಂಡಿ, ಏಕನಾಥೇಶ್ವರಿ ದೇವಸ್ಥಾನ, ಗಾಳಿ ಗೋಪುರ ಸೇರಿದಂತೆ ಹಲವೆಡೆ ಸುತ್ತು ಹಾಕಿದ್ರು. ಇನ್ನು ಈ ಮೂಲಕವಾಗಿ ಐತಿಹಾಸಿಕ ರಾಜ ವೀರ ಮದಕರಿ ನಾಯಕರ ಶೌರ್ಯ ಪರಾಕ್ರಮವನ್ನ ಸಾರಿ ಹೇಳುವ ಕಲ್ಲಿನ ಕೋಟೆಯ ಬಂಡೆಗಳಿಗೆ ಇಂದು ಬಣ್ಣ ಬಣ್ಣದ ಚಿತ್ತಾರ ಬರೆದಂತಾಗಿತ್ತು. ಅಷ್ಟೇ ಅಲ್ಲದೆ 2025ರ ಈ ಒಂದು ಹೊಸ ವರ್ಷದ ಸಂಭ್ರಮಾಚರಣೆಗೆ ಈ ಕ್ಷಣಗಳು ಕೂಡ ಸಾಕ್ಷಿಯಾದವು.
ನಮ್ಮೂರು ದೊಡ್ಡಬಾತಿ. ನಾವು 25 ಜನ ಬಂದೀವಿ. ದುರ್ಗ ಕೋಟೆ ತುಂಬ ಚೆನ್ನಾಗಿತ್ತು. ಫೋಟೋ ತಗೊಂಡ್ವಿ, ಸೆಲ್ಫಿ ತಗೊಂಡ್ವಿ, ಕೇಕ್ ಎಲ್ಲ ಕೊಯ್ದ್ವಿ. ವರ್ಷ ಬರ್ತೀವಿ. ಇವತ್ತು ಫುಲ್ ಹ್ಯಾಪಿ ಆಯ್ತು. ಜಾಲಿ ಜಾಲಿ ಆಯಿತು, ಖುಷಿ ಆಯಿತು.
ಪ್ಲೇಸಸ್
ಎಲ್ಲೆಲ್ಲ ಸುತ್ತಾಡಿದ್ರಿ?
ಕುದುರೆ ಮೆಟ್ಲತ್ತಿದ್ವಿ, ಒಬ್ಬ ಕಿಂಡಿ ನೋಡಿದ್ವಿ, ಆ ಕಡೆ ಅಕ್ಕ ತಂಗಿ ಹೊಂಡ ನೋಡಿದ್ವಿ, ಈ ಕಡೆ ಎಲ್ಲ ಹೋಗಿ ಬಂದ್ವಿ ಸರ್.
ಪ್ರತಿ ವರ್ಷನೂ ಬರ್ತಾ ಇದ್ದೀರಿ, ಈ ಸರಿ ಏನು ಅನಿಸ್ತು?
ಈ ಸ್ವಲ್ಪ ಸ್ವಲ್ಪ ಚೇಂಜ್ ಅನ್ಸು, ತುಂಬ ಜನ ಇದ್ದಾರೆ, ಖುಷಿ ಆಯ್ತು ಒಟ್ಟು.
ತಮ್ಮ ಹೆಸರು?
ಚೈತ್ರ ಸರ್.
ಒಟ್ಟಾರೆ ಕಳೆದ ವರ್ಷ ಬರಗಾಲಕ್ಕೆ ತುತ್ತಾಗಿ ಕಳೆಗುಂದಿದ್ದ ಚಿತ್ರದುರ್ಗ ಜಿಲ್ಲೆ ಹೊಸ ವರ್ಷದ ಆರಂಭದ ಹೊಸ ಹುಮ್ಮಸ್ಸು ಹುಟ್ಟಿಸಿದೆ. ಕೋಟೆಯಲ್ಲೂ ಈ ದಿನ ಕಿಕ್ಕಿರಿದು ನೆರೆದಿದ್ದ ಪ್ರವಾಸಿಗರಿಂದ ಹೊಸ ಕಳೆ ಕಟ್ಟಿದ್ದು, ವರ್ಷ ಪೂರ್ತಿ ಇದೇ ಸಂಭ್ರಮ ಮುಂದುವರಿಯಲಿ ಎನ್ನುವುದು ನಮ್ಮ ಆಶಯ.